ಆಮೇಲೆ ನಮಗೆ ಎಸ್ ಐ ಟಿ ಕರೆದ್ರೆ ನಮಗೂ ಅವನಿಗೆ ಏನು ಸಂಬಂಧ ಸಂಪರ್ಕ ಅನ್ನೋದನ್ನು ಖಂಡಿತ ಎಲ್ಲರೂ ಕೂಡ ನಾವು ಹೇಳ್ತೀವಿ ಎಸ್ ಐ ಟಿ ಅವರು ಸಂಪರ್ಕ ಮಾಡಿದ್ದಾರೆ ಸರ್ ನಿಮ್ಮನ್ನೇನಾದ್ರು ವಿಚಾರ ಮಾಡಿಲ್ಲ ಅವರು ನಮಗೆ ಸಂಪರ್ಕ ಮಾಡಿದರೆ ಹೋಗಿ ಉತ್ತರ ಕೊಡ್ತೀವಿ ಆ ನಂತರ ಇದು ಒಳ್ಳೆಯ ಬೆಳವಣಿಗೆ ಏನ ಅರೆಸ್ಟ್ ಆಗಿದೆ ಅಲ್ಲ ಅದು ಇಟ್ ಇಸ್ ಅ ವೆರಿ ಗುಡ್ ಡೆವಲಪ್ಮೆಂಟ್ ಮತ್ತೆ ನಾರ್ಕೋ ಅನಾಲಿಸಿಸ್ ಟೆಸ್ಟ್ ಕೂಡ ಆಗಬೇಕು ನಾನು ಐವೋ ಅಲ್ಲ ಸರ್ ಐ ನಾಟ್ ನೀವು ಮತ್ತು ಮಹೇಶ್ ಶೆಟ್ಟಿ ಅವರು 2 ಲಕ್ಷ ಕೊಟ್ಟಿದ್ದಾರೆ ತನಿಖೆ ಅಂತ ಮಾಡಿದಾರಲ್ಲ ಅದಕ್ಕೋಸ್ಕರನೇ ತನಿಖೆ ಮಾಡಿದ್ದಾರೆ ದೂರದ ಎಸ್ ಐ ಟಿ ಮಾಡಿರೋದೇ ಅದರ ಸಲುವಾಗಿ ಎಸ್ ಐ ಟಿ ಅವ್ರು ಕರೆದಾಗ ಖಂಡಿತ ಅದೆಲ್ಲವೂ ಕೂಡ ರಿವೀಲ್ ಆಗುತ್ತೆ ಯಾವುದು ಮುಚ್ಚು ಮರೆ ಇಲ್ಲಂಗೆ ಅದು ಜನರ ಮುಂದೆ ಬರುತ್ತೆ ಆದ್ರೆ ಅಲ್ಲಿವರೆಗೆ ಸ್ವಲ್ಪ ವೇಟ್ ಮಾಡಿ ಯಾಕಂತ ಹೇಳಿದ್ರು ನೋಡಿ ನನ್ನ ಆಲ್ರೆಡಿ ಅದ್ರ ಬಗ್ಗೆ ಅವರೇ ಹೇಳಿಕೆ ಕೊಟ್ಟಿದ್ದಾರೆ ಆಮೇಲೆ ಸುಜಾತ ಭಟ್ ಬಗ್ಗೆ ಇದುವರೆಗೂ ಕೂಡ ಅವ್ರು ಯಾರ ಮೇಲೆ ಆರೋಪ ಮಾಡಿದ್ದಾರೆ ಆಸ್ತಿ ನಳ್ಕೊಂಡಿದೀನಿ ಇಂತವ್ರು ಕಸ್ಕೊಂಡಿದ್ದಾರೆ ಅಂತ ಹೇಳಿದಾರೆ ಇದುವರೆಗೆ ಯಾರು ಪ್ರಶ್ನೆ ಮಾಡಿಲ್ಲ ಅವ್ರನ್ನ ಎನ್ಕ್ವೈರಿ ಕರೆದಿಲ್ಲ ಯಾಕೆ ನೀವು ಬರೀ ಅರ್ಧ ಸತ್ಯವನ್ನ ಹುಡುಕ್ತಾ ಇದ್ದೀರಿ ಪೂರ್ತಿ ಸತ್ಯ ಬೇಕಂತ ಹೇಳಿದ್ರೆ ಆ ಪಾರ್ಟಿನ ಕೂಡ ಇದನ್ನ ಮಾಡ್ಬೇಕು ಪದೇ ಪದೇ ದಯವಿಟ್ಟು ಮೀಡಿಯಾ ಟ್ರಯಲ್ ಮಾಡಬೇಡಿ ಸುಜಾತ ಭಟ್ ಅವ್ರನ್ನ ಅವ್ರ ಪಾರ್ಟಿಗೆ ಗೆರಕ್ ಬಿಟ್ಟು ಭಟ್ ಅವರಿಗೆ ಇಲ್ಲ ಇಲ್ಲ ನೋಡಿ ಅದೆಲ್ಲ ಐ ಟಿ ಉತ್ತರ ಕೊಡ್ತದೆ ಫೇಲಿಯರ್ ಪಾಸ್ ಅದೆಲ್ಲ ಐ ಟಿ ಉತ್ತರ ಕೊಡ್ತದೆ ಕಂಡಿದೆ ಇದಕ್ಕೊಂದು ಜಾಸ್ತಿ ಸಿಗ್ತದೆ ಮತ್ತು ಎಸ್ ಐ ಆಮೇಲೆ ಇನ್ನೊಂದು ದಯವಿಟ್ಟು ಸಾರ್ವಜನಿಕರು ಈಗ ಸೌಜನ್ಯ ಪರ ಹೋರಾಟಗಾರರಾಗಲಿ ಜನಸಾಮಾನ್ಯರು ಎಸ್ ಐ ಟಿ ಬಂಧಿಸಿದ್ದಾರೆ ಅಂಥೇಳಿ ಎಸ್ ಐ ಟಿ ಮೇಲೆ ಯಾರೂ ಕೂಡ ಸಿಟ್ಟಾಗೋದು ಅಥವಾ ಆಕ್ರೋಶ ವ್ಯಕ್ತಪಡಿಸೋದು ಮಾಡಬೇಡಿ ಯಾಕಂದರೆ ಎಸ್ ಐ ಟಿಗೆ ಅದರದೇ ಆದಂಥ ವಿಧಾನ ಇದೆ ಇನ್ವೆಸ್ಟಿಗೇಷನ್ ಪ್ಯಾಟರ್ನ್ ಇದೆ ಎಸ್ ಐ ಟಿಗೆ ಪೂರ್ತಿಯಾಗಿ ಕೆಲಸ ಮಾಡೋಕೆ ಬಿಡಬೇಕು ಸಾರ್ವಜನಿಕರು ಆಯ್ತು ಸರ್ಕಾರನು ಆಯ್ತು ದಯವಿಟ್ಟು ಎಸ್ ಐ ಟಿ ಮೇಲೆ ಯಾವುದೇ ರೀತಿಯಾದಂತಹ ಬ್ಲೇಮ್ ಮಾಡಕ್ಕೆ ಹೋಗಬೇಕು ನೀವೇನಾರು ಅನ್ಕೊಳ್ಳಿ ಪ್ರಕರಣ ಎಸ್ ಐ ಟಿ ಹೇಳ್ತಾರೆ ಐ ಟಿ ಹೇಳಿದ್ಮೇಲೆ ಮಾಡ್ಬೇಕು ನಾವು ಇನ್ವೆಸ್ಟಿಗೇಟಿಂಗ್ ಆಫೀಸರ್ ನಾವಲ್ಲ ಸೌಜನ್ಯ ಹೋರಾಟಗಾರರಿಗೆ ಸೌಜನ್ಯ ಆಗುತ್ತೆ ಇಷ್ಟೇ ಹೋರಾಟಗಾರ ನಾವು ಸೌಜನ್ಯ ಹೋರಾಟಗಾರಲ್ಲ ಯು